ಶ್ರೀ PM ಬಾಂಗಿ ಅವರಿಗೆ, ಎಲ್ಲ ನೇಕಾರ ಬಂಧುಗಳಿಗೆ ಧನ್ಯವಾದಗಳು. ಇವತ್ತು ಸುಂದರವಾಗಿರುವಂತಹ ನೇಕಾರ ದಿನಾಚರಣೆ ಕಾರ್ಯವನ್ನು ನೆರವೇರಿಸಿಕೊಟ್ಟಿರುವಂತಹ ಎಲ್ಲ ಸಮಸ್ತ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತಾ, ಇವತ್ತಿನ ಸಮಾರಂಭದ ಅಧ್ಯಕ್ಷರಿಗೂ ಹಾಗೂ ಮುಖ್ಯ ಅತಿಥಿಗಳಿಗೆ ಬನ್ನಿ ಸರ್, ಯಾರು ಮಾಲಾರ್ಪಣೆ ಮಾಡ್ಲಕ್ಕೆ ಬಂದ ಬನ್ನಿ.
ಹಾಂ ಸರ್, ರೆಡಿ ಸರ್.
10ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯ ಅಂಗವಾಗಿ ಇವತ್ತು ಅನೇಕ ಜನ ಕೈಮಗ್ಗ ನೇಕಾರಿಕೆಯಲ್ಲಿ ತಮ್ಮ ಜೀವನವನ್ನೇ ಸವಿಸಿದಂಥವ್ರಿಗೆ ಸನ್ಮಾನ ಮತ್ತು ಗೌರವವನ್ನು ಮಾಡೋದ್ರ ಮೂಲಕ, ಆಮೇಲೆ ಸಾಕಷ್ಟು ಜನ ನೇಕಾರರು ತಮ್ಮ ಬದುಕನ್ನೇ ಇದರಲ್ಲಿ ತೇಯ್ದು ಸ್ವರ್ಗಸ್ಥರಾಗ್ಯಾರ. ಅಂಥವ್ರಿಗೆ ನಾವು ಅವರ ಮನಃಶಾಂತಿಗೆ ಶಾಂತಿಯನ್ನು ಕೋರಿ, ಅದು ಹಾಗೇನೆ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಅಂಗವಾಗಿ ಈ ದೇಶದ ಸಮೃದ್ಧ ನೇಕಾರಿಕೆ ಉಳಿಬೇಕು, ಬೆಳಿಬೇಕು ಅನ್ನುವಂಥ ವಿಶೇಷ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಈ ಕಾರ್ಯಕ್ರಮದ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಾವು ಮನವಿಯನ್ನು ಕೂಡ ಮಾಡ್ಕೋತಾ ಇದ್ದೀವಿ. ಮಾಧ್ಯಮದ ಮೂಲಕ ಆಗ್ರಹವನ್ನು ಕೂಡ ಮಾಡ್ತೀವಿ. ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ ಯೋಜನೆ ಮಾದರಿಯಲ್ಲಿ ರೈತರನ್ನ ಯಾವ ರೀತಿ ಪ್ರೋತ್ಸಾಹ ಮಾಡಕತ್ತಾರ, ಅದೇ ರೀತಿಯಾಗಿ ಈ ನೇಕಾರರಿಗೂ ಕೂಡ ಬುಣಕರ್ ಸಮ್ಮಾನ ಯೋಜನೆಯನ್ನ ರಾಜ್ಯಾದ್ಯಂತ, ದೇಶಾದ್ಯಂತ ಜಾರಿ ಮಾಡೋದ್ರ ಮೂಲಕ ನೇಕಾರರನ್ನು ಪ್ರೋತ್ಸಾಹಿಸಬೇಕು. ಹಾಗೇನೆ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ, ಆಮೇಲೆ ನೇಕಾರರ ನೇರ ಉತ್ಪಾದನೆಗಳನ್ನು ಮಾರುಕಟ್ಟೆ ಮಾಡಿಕೊಳ್ಳುವ ಸಲುವಾಗಿ ರೈಲು ನಿಲ್ದಾಣ ಇರ್ಬೋದು, ಆಮೇಲೆ ಬಸ್ ನಿಲ್ದಾಣಗಳಿರ್ಬೋದು, ವಿಮಾನ ನಿಲ್ದಾಣಗಳಿರ್ಬೋದು, ಹಾಗೂ ಮಹಾನಗರಗಳಲ್ಲಿ ಮಳಿಗೆಗಳನ್ನು ಒದಗಿಸುವುದರ ಮೂಲಕ ಧನ ಸಹಾಯವನ್ನು ಮಾಡಿ ಪ್ರೋತ್ಸಾಹ ಮಾಡಬೇಕು. ನೇರವಾಗಿ ಈ ನೇಕಾರರ ಉತ್ಪಾದನೆಗಳನ್ನು ಮಾರುಕಟ್ಟೆ ಮಾಡಲಿಕ್ಕೆ ಅನುಕೂಲತೆಗಳನ್ನು ಮಾಡಿಕೊಡ್ಬೇಕಂತೇಳಿ ಕೂಡ ಒತ್ತಾಯವನ್ನು ಮಾಡ್ತಾ, ಹಾಗೇನೆ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳು ವಾರಾಣಸಿಯನ್ನು ದತ್ತು ಪಡ್ಕೊಂಡು ಅಲ್ಲಿರುವಂಥ ನೇಕಾರರನ್ನ, ನೇಕಾರಿಕೆಯನ್ನು ಪ್ರೋತ್ಸಾಹ ಮಾಡಕತ್ತಾರ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ನೈಪುಣ್ಯತೆ ಹೊಂದಿರುವಂಥ ನೇಕಾರರದಾರ. ಅವರನ್ನು ಕೂಡ ದತ್ತು ಪಡೆದುಕೊಂಡು ಈ ರಾಜ್ಯದ ನೇಕಾರರನ್ನ ಉಳಿಸುವ, ಬೆಳೆಸುವ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ ಕಿಶಿಂದ ಈ ಮೂಲಕ ಒತ್ತಾಯವನ್ನ ಮಾಡ್ತಾ, ಹಾಗೇನೆ ಕಳೆದ ಸರ್ಕಾರದ ಅವಧಿಯಲ್ಲಿ KHDCಯಲ್ಲಿ ನೂರಾರು ಕೋಟಿ ರೂಪಾಯಿ ಹಗರಣ ಆಗೈತಿ. ಅದರ ಮರು ತನಿಖೆ ಆಗಬೇಕು. ಆ ಹಣವನ್ನ ನಿಗಮಕ್ಕೆ ವಾಪಸ್ ತರುವಂತ ಕೆಲಸ ಸರ್ಕಾರ ಮಾಡಬೇಕು ಅಂತೇಳಿ ಕೂಡ ನಾವು ಈ ಮೂಲಕ ಒತ್ತಾಯವನ್ನ ಮಾಡ್ತೀವಿ. ಈ ರೀತಿಯಾಗಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುವ ಸಲುವಾಗಿ ಆಮೇಲೆ ಈ ಒಂದು ದಿನಾಚರಣೆಯನ್ನ ಮಾಡಿ, ಇದು ದಿನಾಚರಣೆಯಾಗಿ ಮಾತ್ರ ಉಳಿಬಾರ್ದು, ಇಲಾಖೆ ಮತ್ತು ಸರ್ಕಾರ ನಮ್ಮ ಜೊತೆ ಕೈ ಜೋಡಿಸಿ ಈ ನೇಕಾರರನ್ನು ಉಳಿಸುವಂತಾಗಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತೀವಿ.
ತಮ್ಮ ಹೆಸರು ಸರ್?
ಶಿವಲಿಂಗ್ ಟಿರ್ಕಿ, ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ.